ರಾಜ್ಯ ಬಿಜೆಪಿಯಲ್ಲಿ ಅಲ್ಲೋಲ ಕಲ್ಲೋಲ ಅಯೋಮಯ. ರೆಡ್ಡಿ-ರಾಮುಲು ಕಿತ್ತಾಟದ ಮಧ್ಯೆ ರಾತ್ರೋರಾತ್ರಿ ಬೆಳವಣಿಗೆ. ರಮೇಶ್ ಜಾರಕಿಹೊಳಿ ನಿವಾಸದಲ್ಲಿ ಮಿಡ್ ನೈಟ್ ಮೀಟಿಂಗ್ ಮಾಡಿದ್ದಾರೆ. ಬೆಂಗಳೂರಿನ ಶಾಸಕ ರಮೇಶ್ ಜಾರಕಿಹೊಳಿ ನಿವಾಸ ಯತ್ನಾಳ್ ಬಣ ಸೇರಲು ಮುಂದಾದ ಮಾಜಿ ಸಚಿವ sriramulu. ಪಕ್ಷದೊಳಗೆ ಅಸಮಾಧಾನ ಬೆನ್ನಲ್ಲೇ ಫೋನ್ ಮೂಲಕ ಸಂಪರ್ಕ. ಶಾಸಕ ಯತ್ನಾಳ್ ಬಣ ಸೇರಲು ಒಪ್ಪಿರೋ sriramulu, ರಾಮುಲುರನ್ನ ತಮ್ಮ ಬಣ ಸೇರಿಸಿಕೊಳ್ಳಬೇಕೋ ಬೇಡವೋ ಎಂಬುದರ ಬಗ್ಗೆ ಚರ್ಚೆ ನಡೀತಾ ಇದೆ. ಈ ಬಗ್ಗೆ ಸಭೆಯಲ್ಲಿ ಚರ್ಚೆ ನಡೆಸಿದ ಯತ್ನಾಳ್ ಬಣದ ನಾಯಕರು ಸಭೆಯಲ್ಲಿ Kumar Bangarappa, GM Siddeshwar, BP Harish, Aravind Limbavali, NR Santosh ಭಾಗಿಯಾಗಿದ್ದರು. ರಾಜ್ಯ ಬಿಜೆಪಿಯಲ್ಲಿ ಮಿಡ್ ನೈಟ್ ಮಸಾಲ. ರಾಜ್ಯ ಬಿಜೆಪಿಯಲ್ಲಿ ಈಗ ಆಂತರಿಕ ಕಲಹಗಳು ಜೋರಾಗಿ ಕೇಳಿ ಬರ್ತಾ ಇದೆ. ಒಂದು ಕಡೆ ರೆಡ್ಡಿ-ರಾಮುಲು ಮಧ್ಯೆ ಕಿತ್ತಾಟ ನಡೆದರೆ, ಮತ್ತೊಂದು ಕಡೆ ವಿಜಯೇಂದ್ರ ವರ್ಸಸ್ ಯತ್ನಾಳ್ ಬಣ ಬಿಗ್ ಫೈಟ್ ಏರ್ಪಟ್ಟಿದೆ. ಇದರ ಮಧ್ಯೆ ಕುಮಾರ್ ಬಂಗಾರಪ್ಪ ಮನೆಯಲ್ಲಿ ಮಿಡ್ ನೈಟ್ ಮೀಟಿಂಗ್ ಮಾಡಿದ್ದಾರೆ. ರೆಡ್ಡಿ-ರಾಮುಲು ಕಿತ್ತಾಟದ ಮಧ್ಯೆ ಕುಮಾರ ಬಂಗಾರಪ್ಪ ಮನೆಯಲ್ಲಿ ಮಿಡ್ ನೈಟ್ ಮೀಟಿಂಗ್ ಮಾಡಲಾಗಿದ್ದು, ಇನ್ನ ರಾಜ್ಯ ಬಿಜೆಪಿಯಲ್ಲಿ ಇದು ಅಲ್ಲೋಲ ಮತ್ತು ಕಲ್ಲೋಲವನ್ನ ಸೃಷ್ಟಿ ಮಾಡಿದೆ. ಅಯೋಮಯ ಉಂಟಾಗಿದೆ ಈಗ ರಾಜ್ಯ ಬಿಜೆಪಿಯಲ್ಲಿ ಆಂತರಿಕ ಕಲಹದಿಂದಾಗಿ. ಇತ್ತ ರೆಡ್ಡಿ-ರಾಮುಲು ಮಧ್ಯೆ ಕಿತ್ತಾಟ ಜೋರಾಗಿ ಕೇಳಿ ಬರ್ತಾ ಇದ್ದು, ರಾತ್ರೋರಾತ್ರಿ ಬಿಜೆಪಿಯಲ್ಲಿ ದೊಡ್ಡ ಬೆಳವಣಿಗೆಯಾಗಿದೆ. ರಮೇಶ್ ಜಾರಕಿಹೊಳಿ ನಿವಾಸದಲ್ಲಿ ಮಿಡ್ ನೈಟ್ ಮೀಟಿಂಗ್ ಮಾಡಿದ್ದಾರೆ. ಬೆಂಗಳೂರಿನ ಶಾಸಕ ರಮೇಶ್ ಜಾರಕಿಹೊಳಿ ನಿವಾಸದಲ್ಲಿ ಯತ್ನಾಳ್ ಬಣ ಸೇರಲು ಮಾಜಿ ಸಚಿವ sriramulu ಮುಂದಾಗಿದ್ದಾರೆ. ಪಕ್ಷದೊಳಗೆ ಅಸಮಾಧಾನದ ಬೆನ್ನಲ್ಲೇ ಫೋನ್ ಮೂಲಕ sriramulu ಅಣ್ಣ ಸಂಪರ್ಕ ಮಾಡಿದ್ದಾರೆ ಯತ್ನಾಳ್ ಬಣ. ರಾಮುಲುರನ್ನ ತಮ್ಮ ಬಣ ಸೇರಿಸಿಕೊಳ್ಬೇಕು ಬೇಡವೋ ಎಂಬುದರ ಬಗ್ಗೆ ಈ ಒಂದು ಮೀಟಿಂಗ್ನಲ್ಲಿ ಚರ್ಚೆ ನಡೆಸಿದ್ದಾರೆ. ಬೆಂಗಳೂರಿನ ಶಾಸಕ ರಮೇಶ್ ಜಾರಕಿಹೊಳಿ ನಿವಾಸದಲ್ಲಿ ಯತ್ನಾಳ್ ಬಣ ಸೇರಲು ಮುಂದಾದ ಮಾಜಿ ಸಚಿವ sriramulu ಪಕ್ಷದೊಳಗೆ ಅಸಮಾಧಾನದ ಬೆನ್ನಲ್ಲೇ ಫೋನ್ ಮೂಲಕ ಸಂಪರ್ಕ ಮಾಡಲು ಮುಂದಾಗಿದ್ದಾರೆ. ಇನ್ನ ರಾಮುಲುರನ್ನ ತಮ್ಮ ಬಣ ಸೇರಿಸಿಕೊಳ್ಬೇಕು ಬೇಡವೋ ಎಂಬುದರ ಬಗ್ಗೆ ಚರ್ಚೆ ನಡೀತಾ ಇದೆ. ಈ ಬಗ್ಗೆ ಸಭೆಯಲ್ಲಿ ಚರ್ಚೆ ನಡೆಸಿದ ಯತ್ನಾಳ್ ಬಣದ ನಾಯಕರು. ಸಭೆಯಲ್ಲಿ Kumar Bangarappa, GM Siddeshwar, BP Harish, Aravind Limbavali, NR Santosh ಕೂಡ ಭಾಗಿಯಾಗಿದ್ರು.
ಇದರ ಮಧ್ಯೆ ರಾಜ್ಯ ಬಿಜೆಪಿಯಲ್ಲೀಗ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ ಅಂತಾನೆ ಹೇಳ್ಬೋದು. ರೆಡ್ಡಿ-ರಾಮುಲು ಕಿತ್ತಾಟದ ಮಧ್ಯೆ ರಾತ್ರೋರಾತ್ರಿ ದೊಡ್ಡ ಬೆಳವಣಿಗೆ ಇದು, ಬೆಗ್ ಬೆಳವಣಿಗೆ ಅಂತಾನೆ ಹೇಳ್ಬೋದು. ರಮೇಶ್ ಜಾರಕಿಹೊಳಿ ನಿವಾಸದಲ್ಲಿ ಮಿಡ್ ನೈಟ್ ಮೀಟಿಂಗ್ ಮಾಡಲಾಗ್ತಾ ಇದೆ. ಒಂದು ಕಡೆ ವಿಜೇಂದ್ರ ವಿರುದ್ಧ ಭುಗಿಲೆದ್ದ ಯತ್ನಾಳ್ ಬಣ, ಇತ್ತ ರಾಮುಲು janardhan reddy ವಿರುದ್ಧ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿಸಲು ಮುಂದಾಗಿದ್ದಾರೆ. ರಾಮುಲುರನ್ನ ತಮ್ಮ ಬಣ ಸೇರಿಸಿಕೊಳ್ಬೇಕು ಬೇಡವೋ ಎಂಬುದರ ಬಗ್ಗೆ ಈಗಾಗಲೇ ಯತ್ನಾಳ್ ಟೀಮ್ ರೆಡಿಯಾಗಿದೆ. ಈ ಬಗ್ಗೆ ಸಭೆಯಲ್ಲಿ ಚರ್ಚೆ ನಡೆಸಿದ ಯತ್ನಾಳ್ ಬಣದ ನಾಯಕರು ಸಭೆಯಲ್ಲಿ ಕುಮಾರ್ ಬಂಗಾರಪ್ಪ, ಜಿ.ಎಂ. ಸಿದ್ದೇಶ್ವರ್ ಹಾಗೂ ಜಾರಕಿಹೊಳಿ, ಎನ್. ಆರ್. ಸಂತೋಷ್, ಅರವಿಂದ್ ಲಿಂಬಾವಳಿ ಭಾಗಿಯಾಗಿದ್ದಾರೆ.